ಇಲ್ಲಿ ಒಂದು ಬೇಡಿಕೆ ಇಷ್ಟೇ ಸರ್, ಇಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಜೀವನ ನಡೀತಾ ಇದೆ. ದಯವಿಟ್ಟು ಅವರು ಜೀವನ ಮಾಡೋಂಥವ್ರ ಮೇಲೆ ದಯವಿಟ್ಟು ಕಲ್ಲು ಹಾಕೋಂಥ ಕೆಲಸಗಳು ಮಾಡಬೇಡಿ. ಅವ್ರ ಶವದ ಮೇಲೆ ನೀವು ಸಂತೋಷ ಪಡೋಂಥ ಕೆಲಸ ದಯವಿಟ್ಟು ಮಾಡಬೇಡಿ. ಅವರು ಶಾಪಗಳು ನಿಜಾಗ್ಲೂ ಬೇರೆ ರೀತಿಲೇ ತಟ್ಟುಬಿಡ್ತದೆ. ಇಲ್ಲಿ ಸಾವಿರಾರು ಜನ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಜೀವನ ಮಾಡ್ತಾ ಇದ್ದಾರೆ ಸರ್. ಅದು ಅವ್ರು ಏನು ಆಗಬೇಕು, ಅವ್ರ ಮುಂದಿನ ಜೀವನ ಹೆಂಗೆ? ಇಲ್ಲಿಂದ ಒಂದು ದುಡ್ಕೊಂಡೋದ್ರೆ ಅವ್ರ ತಂದೆ ತಾಯಿ ಅವ್ರ ಮನೇಲಿ ಇವರು ಒಂದು ನಾನ್ನೂರು ಐನೂರು ರೂಪಾಯಿ ತೊಗೊಂಡೋದ್ರೆ ಅವ್ರ ತಂದೆ ತಾಯಿ ಜೀವನ ನಡೀತದೆ, ಅವ್ರ ಮಕ್ಕಳು ಒಂದು ಎಜುಕೇಷನ್ ನಡೀತದೆ. ಈ ಒಂದು ಇವ್ರು ಏನು ಒಂದು ಐನೂರು ಆರುನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಅವ್ರ ಮನೆಗೆ ತೊಗೊಂಡೋಗ್ತದೆ. ಆ ಒಂದು ದುಡ್ಡಿಂದ ಇವರು ಅವರು ಸಂಸಾರಗಳ್ದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನದ್ದು ಒಂದು ಕುಟುಂಬ ನಡೀತಾ ಇದೆ. ಅವರೆಲ್ಲ ಅವ್ರ ಪರಿಸ್ಥಿತಿ ಏನಾಗ್ಬೇಕು ಸರ್? ಇವರು ಯಾವುದೇ ನಾವು ಅವರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಬೇಕಾದಷ್ಟು ಸಂಸ್ಥೆಗಳು ಇಲ್ಲಿ ಬಂದು ಪರಿಶೀಲನೆ ಮಾಡ್ಕೊಂಡೋಗಿದ್ದಾರೆ. ಅವರಿಗೆ ಯಾವುದೇ ಒಂದು ರೀತಿಯಾದಂಥ ನಮ್ಮ ದೇವರಾಜ್ ಮಾರ್ಕೆಟಲ್ಲಿ ಡ್ಯಾಮೇಜ್ ಆಗಿರೋಂಥ ವಿಚಾರಗಳು ಎಲ್ಲೂ ಸಿಕ್ಕಿಲ್ಲ ಸರ್ ಅವ್ರಿಗೆ. ಆದ್ದರಿಂದ ದಯವಿಟ್ಟು ಇಲ್ಲಿ ಯಾವುದೇ ರೀತಿ ಒಂದು ಒಂದು ಈ ಒಂದು ಈ ದುರಾಲೋಚನೆಗಳನ್ನ ದಯವಿಟ್ಟು ಬಿಡಿ. ಸಣ್ಣ ಪುಟ್ಟ ಸರ್, ನಾವು ವರ್ಷಕ್ಕೊಂದು ಸರಿ ನಾವು ಪರ್ಮಿಷನ್ ಕೇಳ್ತೀವಿ. ನಾವು ಈ ದಸರಾ ಟೈಮಲ್ಲಿ ನಮ್ಮ ಒಂದು ಸ್ವಂತ ಖರ್ಚಿಂದ ದೇವರಾಜ್ ಮಾರ್ಕೆಟ್ಗೆ ಈ ದಸರಾ ಟೈಮಲ್ಲಿ ಹೊರಗಡೆ ಬೇಕಾದಷ್ಟು ಬೇರೆ ಬೇರೆ ದೇಶದಿಂದ ಇಲ್ಲಿ ಎಲ್ಲ ಬರ್ತಾರೆ. ಒಂದು ಸುಣ್ಣ ಹೊಡೆಯೋಕ್ಕೆ ನಮಗೆ ಇಲ್ಲಿ ಪರ್ಮಿಷನ್ ಕೊಡಲ್ಲ. ಇವ್ರ ದುಡ್ಡು ಬೇಡ ಸರ್, ನಮ್ಮ ದೇವರಾಜ್ ಮಾರ್ಕೆಟಲ್ಲೇ ನಾವೇನೇ ಒಂದು ಸುಣ್ಣ ಬಣ್ಣ ಹೊಡೆದು ವರ್ಷಕ್ಕೊಂದ್ಸರಿ ನಾವು ಸಣ್ಣ ಪುಟ್ಟ ನಮ್ಮಲ್ಲಿ ಏನಾರು ಒಂದು ಇದ್ದರೆ ರಿಪೇರಿ ಮಾಡಿಸ್ಕೊಂಡದಾಗಲಿ ಅದಕ್ಕೂ ಇವರು ಪರ್ಮಿಷನ್ ಕೊಡಲ್ಲ ಅಂತೇಳಿದ್ರೆ ಇವರು ಬೇರೆ ಎಷ್ಟು ಇವರು ದುರುದ್ದೇಶ ಐತೆ ಮನಸ್ಸಲ್ಲಿ. ಈಗ ಒಂದು ಸಣ್ಣ ಒಂದು ಒಂದು ಲೈಟದು ಒಂದು ಕರೆಂಟೇ ಆಗಲಿ, ಒಂದು ಸಣ್ಣದಾಗಿ ನೀರು ಸೋರಂಥದ್ದಾಗಲಿ, ಅದು ಏನಾರ ಒಂದು ಕೈ ಹಾಕಿದ್ರೆ ಕಾರ್ಪೊರೇಷನ್ ಅವ್ರು ಆಗಲೇ ಓಡ್ ಬರ್ತಾರೆ, ಯಾಕೆ ಏನು ಕೆಲಸ ಮಾಡ್ತಾಯಿದ್ರೆ ಮಾಡಬೇಡಿ, ಪರ್ಮಿಷನ್ ತೊಗೊಂಡಿದ್ದಾರಾ ಅಂದ್ಕೊಂಡು. ಹಂಗಾರೆ ನಾವು ಅದರಲ್ಲೇ ಕುತ್ಕೋಬೇಕಾ ನಾವು? ಸ ಇದೇ ನಮ್ಮ ಒಂದು ಈ ದೇವರಾಜ್ ಮಾರ್ಕೆಟಲ್ಲಿ ಮೇಲೆ ಗೇಟಿಂದ ಒಂದು ಚರಂಡಿ ಇದೆ, ಅದೇ ಒಂದೇ ಚರಂಡಿ ಇಲ್ಲಿಂದ ನಮ್ಮ ಚಿಕ್ಕಡಿಯಾರಾಗೆ ಬರುತ್ತೆ. ಈ ಮಳೆ ಬಿದ್ದಂಥ ಟೈಮಲ್ಲಿ ದಯವಿಟ್ಟು ನೀವು ಒಂದು ದಯವಿಟ್ಟು ನಿಮಗೆ ಕೋರಿಕೆ ಮಾಡ್ಕೋತೀನಿ, ಬನ್ನಿ, ದಯವಿಟ್ಟು ಅವತ್ತು ಬನ್ನಿ. ಕೆರೆ ಕೆರೆನೇ ಆಗ್ಬಿಡ್ತದೆ. ಆ ಮೋರಿ ಚರಂಡಿನ ಇವರು ಕ್ಲೀನ್ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ಇದುವರೆಗೂ ಸುಮಾರು ಒಂದು ಎಂಟತ್ತು ಲೆಟ್ರ್ ಕೊಟ್ಟಿದ್ದೀವಿ ನಾವು ಸಂಘದಿಂದ, ಆ ಮೋರಿನ ಡ್ರೈನೇಜ್ನ ಕ್ಲೀನ್ ಮಾಡಿಕೊಡಿ ಕ್ಲೀನ್ ಮಾಡಿಕೊಡಿ ಅಂತ ಹೇಳಿ. ಇವ್ರ ಉದ್ದೇಶ ಏನು ಸರ್? ಕಳಗಿಸ್ಕೊಡ್ತೀನಿ, ಮಾಡ್ಕೊಡ್ತೀವಿ ಇಷ್ಟು ಹೇಳ್ತಾರೆ ವಿನ ಆ ಚರಂಡಿ ಕ್ಲೀನ್ ಮಾಡಿಸೋಂಥದ್ದಾಗಲಿ, ಮೇಲಿಂದ ಬಂದಂಥ ನಿಂತಿರೋಂಥ ಕಸಗಳನ್ನ ತೆಗೆದ್ರೆ ನೀರು ಸಲೀಸಾಗಿ ಅದು ಹೋಗ್ತದೆ ಸರ್. ಇವರು ಉದ್ದೇಶಗಳು ಅದಿಲ್ಲ. ಇನ್ನೂ ಏನು ಬ್ಲಾಕ್ ಆಗಿದೆ ಅದು ಆಗಬೇಕು, ಇನ್ನೂ ಏನು ತೊಂದರೆ ಆಗಬೇಕು ಮಾರ್ಕೆಟ್ ಒಳಗಡೆ ಅದಾಗಬೇಕು. ಇಲ್ಲಿ ಒಳ್ಳೇದು ಮಾಡಬೇಕು ಅಂತ ಹೇಳಿ ಯಾರಿಗೂ ಇಲ್ಲ ಸರ್. ಈ ದೇವ್ ನಮ್ಮ ದೇವರಾಜ ಮಾರ್ಕೆಟ್ಗೆ ಒಳ್ಳೇದು ಮಾಡಬೇಕು ಅಂತ ಏನಾರು ಮನಸ್ಸಿದ್ರೆ ನಮ್ಮ ಮೈಸೂರು ಮಹಾರಾಜರು ಬಿಟ್ಟರೆ ಬೇರೆ ಯಾರಿಗೂ ಅಧಿಕಾರಿಗಳಿಗಿಲ್ಲ, ಯಾವ ರಾಜಕಾರಣಿಗಳಿಗೂ ಇಲ್ಲ ಸರ್. ದಯವಿಟ್ಟು ಆ ದೇವರು ಅವ್ರಿಗೊಂದು ಒಳ್ಳೆ ಬುದ್ಧಿ ಕೊಡಲಿ. ಅವ್ರಂಗೆ ನಾವು ಮನುಷ್ಯರು, ಅವರೆಲ್ಲೋ ಒಂದು ದಿವಸಕ್ಕೆ ಒಂದು ಲಕ್ಷನ ಏನೋ ಒಂದು ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ವ್ಯಾಪಾರ ಮಾಡೋರು ಐನೂರು ಸಾವಿರ ಇಂದ ಇಲ್ಲ ಅವ್ರ ಜೀವನ ಮಾಡೋಂಥದ್ದು ಜಾಗ ಇದು. ಆ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡೋಂಥ ಹೊಟ್ಟೆಗೆ ದಯವಿಟ್ಟು ನೀವು ವಿಷ ಹಾಕೋಕೆ ಹೋಗಬೇಡಿ. ಅವರು ಒಂದು ಕುಟುಂಬದಲ್ಲಿ ಎಂಟು ಜನ ಹತ್ತು ಜನ ತಂದೆ ತಾಯಿ ವಯಸ್ಸಾಗಿರೋರು ಮಕ್ಕಳು ಎಲ್ ಈ ಒಂದು ದುಡಿಮೆಯಿಂದನೇ ಅವರು ಸಂಸಾರ ಆಗಬೇಕು ಸರ್ ದೇವರ ಮಾರ್ಕೆಟಲ್ಲಿ. ಆ ಥರ ಒಂದು ಪರಿಸ್ಥಿತಿ ಸುಮಾರು ಒಂದು ಇಪ್ಪತ್ತು ಸಾವಿರ ಜನದ ಇಲ್ಲಿ ಜೀವನ ನಡೀತಾ ಇದೆ. ದಯವಿಟ್ಟು ಇದಕ್ಕೆ ಯಾರು ಹೊಟ್ಟೆ ಮೇಲೆ ಹೊಡಿಬೇಡಿ. ನಿಮಗೂ ಒಂದು ಒಳ್ಳೆ ಮನಸ್ಸಿದ್ರೆ ಇದೇನಾಗಿದೆ ಅದೇನಾರ ನಮ್ಮ ಹಿರೀಕರು ಹೇಳ್ದ ಹಾಗೇನೆ ಸಣ್ಣ ಪುಟ್ಟದ್ದು ಏನಾರ ಇದ್ದರೆ ರಿಪೇರಿ ಮಾಡೋಕ್ಕೆ ಅವಕಾಶ ಕೊಡಿ. ಅದನ್ನು ತಮ್ಮ ಕೈಲಿ ಆಗದೆ ಅವರು ಅವ್ರವ್ರ ಅಂಗಡಿಗೆ ಸರ್ ಕೊಟ್ಬಿಟ್ಟು ದಯವಿಟ್ಟು ಅವ್ರವ್ರು ಮಾಡ್ಕೋತಾರೆ. ಲ್ಯಾನ್ಸ್ಡೌನ್ ಬಿಲ್ಡಿಂಗು ಇವತ್ತು ಮೂರು ಸಾವಿರ ನಾಲ್ಕು ಸಾವಿರ ಜನ ಪಾಪ ಬೀದಿ ಹದಿನೆಂಟು ವರ್ಷದಿಂದ ಬೀದಿ ಪಾಲಾಗ್ಬಿಟ್ರು. ಈ ಹದಿನೆಂಟು ವರ್ಷದಿಂದ ಯಾರಿಗಾದ್ರೂ ಒಬ್ಬ ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ಅಷ್ಟು ಜನದ ಸಂಸಾರ ಅಲ್ಲಿ ಬೀದಿ ಬಿದ್ದೈತೆ. ಏನಾರು ಅವ್ರಿಗೆ ಒಂದು ಒಳ್ಳೇದು ಮಾಡಬೇಕು ಅಂತ ಯಾರಿಗೂ ಬರಲಿಲ್ವ ಸರ್ ಹದಿನೆಂಟು ವರ್ಷದಲ್ಲಿ? ಒಬ್ರಿಗಾದ್ರೂ ಬರಬಾರ್ದ? ಅವ್ರಿಗೆ ಅದನ್ನು ಹೊಡಿಬೇಕು. ಅಲ್ಲಿಂದ ಬರೋಂಥ ದುಡ್ಡು ಒಂದು ಏನಾರು ಒಂದು ನೂರು ಕೋಟಿ ಆಯಿತು ಅಂತ ಹೇಳಿದ್ರೆ ಐವತ್ತು ಕೋಟಿ ತಿನ್ನಬೇಕು, ಇನ್ನು ಐವತ್ತು ಕೋಟಿಲಿ ಅಲ್ಲಿ ಕೆಲಸ ಆಗಬೇಕು. ಇನ್ನು ಐವತ್ತು ಕೋಟಿಲಿ ಆ ಕಂಟ್ರಾಕ್ಟ್ದಾರ ಅವ್ನು ಏನು ಮಾಡ್ತಾನೆ, ಅವನೊಂದು ಇಪ್ಪತ್ತು ಕೋಟಿ ಮಡಿಕೋತಾನೆ, ಮೂವತ್ತು ಕೋಟಿಲಿ ಕೆಲಸ ಆಯ್ತದೆ. ಹೆಸರಿಗೆ ನೂರು ಕೋಟಿ, ಅಲ್ಲಿ ಕೆಲಸ ಆಗೋದು ಮೂವತ್ತು ಕೋಟಿ. ಗಟ್ಟಿಯಾಗಿ ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಎಲ್ಲಿ ನಿಂತ್ಕೋತದೆ ಬಿಲ್ಡಿಂಗು? ಹಿಂದೆ ನಮ್ಮ ಮಹಾರಾಜರು ಇದೇನು ಸ ಇದೇ ಕನ್ನಂಬಾಡಿ ಕಟ್ಟಿ ಇತಿಹಾಸ ನಮಗೆ ನಾವೇ ಹುಟ್ಟಿರಲಿಲ್ಲ ಆ ಟೈಮಲ್ಲಿ ಕಟ್ಟಿದ್ದು. ಇವತ್ತು ಏನಾರ ಅದು ಒಂದು ಸಣ್ಣ ಪುಟ್ಟದ್ದು ಏನಾರ ಆಗ್ತಾ ಇದೆಯಾ ಸರ್? ಇವ್ರು ಕಟ್ಟಿದಂಥ ಒಂದು ಹದಿನೈದು ವರ್ಷ ಹತ್ತು ವರ್ಷ ನಾಲೆಗಳು ಕಟ್ತಾರೆ, ಎಲ್ಲ ತೂತಾಗಿ ನೀರು ಆಚೆ ಒಡ್ಕೊಂಡು ಬರ್ತದೆ. ಎಷ್ಟೋ ಹಳ್ಳಿಗಳಿಗೆಲ್ಲ ನೀರೇ ನುಗ್ಬಿಟ್ಟೈತೆ ಇವ್ರು ಕಟ್ಟಿದಂಥ ಹತ್ತು ವರ್ಷ ಐದು ವರ್ಷ ನಾಲೆಗಳು. ಹಿಂದೆ ನಮ್ಮ ಮಹಾರಾಜ ಕಟ್ಟಿದಂಥ ನೂರಿಪ್ಪತ್ತು ವರ್ಷ, ಇನ್ನೂ ನೂರಿಪ್ಪತ್ತು ವರ್ಷ ಆದ್ರೂ ಅದು ಕನ್ನಂಬಾಡಿ ಕಟ್ಟನ್ನು ಯಾರು ಅಳ್ಳಾಡ್ಸೋಕೆ ಹಾಕಿಲ್ಲ. ಅವತ್ತು ದೇವರು ನಮಗೆ ಒಂದು ಈ ಜಾಗದಲ್ಲಿ ಅವರು ಮಹಾರಾಜರು ನಮಗೆ ಒಂದು ದೇವರಂತ ಸಿಕ್ಕಿದ್ದಾರೆ. ನಿಜವಾಗ್ಲೂ ನಾವು ಮೈಸೂರು ಜನತೆ ಚಿರಋಣಿ ಸರ್, ನಾವು ನಮ್ಮ ಮಹಾರಾಜರಿಗೆ ಚಿರಋಣಿ. ದಯವಿಟ್ಟು ಈ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ರಾಜಕಾರಣಿಗಳು ಸರ್, ಜೀವನ ಮಾಡೋದು ಒಂದು ಹತ್ತು ವರ್ಷ ಇರ್ತೀವೋ ಇಪ್ಪತ್ತು ವರ್ಷ ಇರ್ತೀವೋ ಏನು ಎತ್ಕೊಂಡು ಹೋಗಲ್ಲ ಸರ್. ದಯವಿಟ್ಟು ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆದು ನೀವು ಜೀವನ ಮಾಡ್ತೀವಂತ ಕನಸು ಮನಸ್ಸಲ್ಲೂ ನೆನೆಸ್ಕೋಬೇಡಿ. ಎಲ್ಲರೂ ಬಿಟ್ಟೇ ಹೋಗೋದಿಲ್ಲ. ನಾಲ್ಕು ಜನ ಏನಾರು ಇಂಥವ್ರು ಪುಣ್ಯಾತ್ಮರು ಇದ್ರು ಅಂತ ಮುಂದಿನ ಪೀಳಿಗೆ ನೆನಪು ಮಾಡೋಂಥ ಒಂದು ಒಳ್ಳೆ ಕೆಲಸ ಮಾಡಿಬಿಟ್ಟು ದಯವಿಟ್ಟು ನಿಮ್ಮ ಅಧಿಕಾರನ ತೊರೀರಿ. ಕೆಟ್ಟದನ್ನು ಮಾಡಿ ಥೂ ಇಂಥ ನನ್ನ ಮಕ್ಕಳು ಇದ್ದು ಬಂದು ನಮ್ಮ ಸಾವಿರಾರು ಜನದ್ದು ಜೀವನ ಹಾಳು ಮಾಡಿದ್ರು ಅಂತ ಹೇಳಿ ಒಂದು ಕೆಟ್ಟ ಹೆಸರು ತಗೋಬಿಡಿ ಸರ್. ಹಿಂದೆ ನಾನು ದೇವರಾಜ್ ಮಾರ್ಕೆಟಲ್ಲಿ ವ್ಯಾಪಾರ ಮಾಡೋಂಥವ್ರು, ಇದನ್ನೇ ನಂಬಿ ಜೀವನ ಮಾಡೋಂಥವ್ರು, ಕೂಲಿ ಕಾರ್ಮಿಕರು, ಕೆಲಸಗಾರರು ಬೇಕಾದಷ್ಟು ಜನ ಇದ್ದಾರೆ. ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್. ದಯವಿಟ್ಟು ಇನ್ನೇನಾರ ಇದ್ದರೆ ಸಣ್ಣ ಪುಟ್ಟ ರಿಪೇರಿಗಿದ್ರೆ ಅವಕಾಶ ಕೊಡಿ. ದಯವಿಟ್ಟು ನಮ್ಮ ಟಿ ವಿ ಮುಖಾಂತರ ನಾನು ಎಲ್ಲ ಜನತೆಗೂ ನಾನು ಕೇಳ್ಕೊತೀನಿ ಸರ್.